ಮೊನ್ನೆ ಹೇಳಿದೆ ನಿಮಗೆ ಬಹಳ ಸ್ಪಷ್ಟವಾಗಿ, ನೋಡಾಕ ಬಂದಿರಿ ಮನರಂಜನೆ, ಸಾವಿರಾರು ಜನ ಸೇರಾರ, ನಿನ್ನ ಒಬ್ಬನಿಂದ ಹೆಚ್ಚು ಕಡಿಮೆ ಆಯ್ತು ನಮ್ಮ ಪೊಲೀಸ್ ಇಲಾಖೆನವರು.
ಅಣ್ಣ, ನೀ ಯಾರ ಕೈಗಾರ ಸಿಗ, ನನ್ನ ಕೈ ಮಾತ್ರ ಸಿಗಬಾರ್ದ. ಮತ್ತ
ಇಲ್ಲ, ನನ್ನ ಕೈಗೆ ಸಿಕ್ಕರು ಮೆತ್ತಗೆ ಮಾಡ್ತೀನಿ ಮೈಲಾರಿ, ಅಷ್ಟು ಸರಳ ಇಲ್ಲ ನಾನು.
ಹರದ 12 ಮತ್ತ ನಾನು
ಹಂಗಿರ್ಲದ ಕಾರ್ಯಕ್ರಮ ನಡೆಸಲ್ಲ, ಅಟ್ಟಿರದ ಆರ್ಕೆಸ್ಟ್ರಾ ನಡೆಸಲ್ಲ ನಾನು. ನಿಮಗೆ ಯಾರು ಏನಾಗಬಾರ್ದು, ನಾನೇ ತಗೋತೀನಿ ಕೈ ಅವ್ರಿಗೆ. ಏ ನಿಮ್ಮ ಆಜು ಬಾಜು ಯಾರಿದ್ರ ಶಿಸ್ನಾಗ ಅವ್ರಿಗೆ ಹೇಳ್ಬಿಟ್ಟು ಅವ್ರಿಗೆ, ಇದು ಮುದ್ದೇಬಿಹಾಳ ತಾಲೂಕಣ್ಣ, ನೀ ಎಲ್ಲಾರ ಇದ್ದ ನಮ್ಮ ಮುದ್ದೇಬಿಹಾಳದ ಮರ್ಯಾದೆ, ನೀ ಮುದ್ದೇಬಿಹಾಳದ ಆಗಿದ್ದಿ ಅಂದ್ರೆ ಮೆತ್ತಗ ತಗೋತೀನಿ ಕೈ. ಚಂದ ಕಾರ್ಯಕ್ರಮ ಐತಿ, ಚಂದಾಗ ಮಾಡ್ರಿ, ಓಕೆನಾ? ಇರ್ಲಿ, ಓಕೆ, thank you. ಒಂದ್ಸಲ ಜೋರ ಚಪ್ಪಲ್ ಬರ್ಲಿ ಗಟ್ಟಿಯಾಗಿ.
ನಾ ಮಾತಾಡಕತ್ರ ದೋಸ್ತ ಭಾಳ ಇವರು ವೈರಲ್ ಮಾಡ್ತಾರ, ಬೇಡ. ಈಗ ಮೊದಲ ಒಂದು ಡೈಲಾಗ್ ವೈರಲ್ ಆಗಿ ಹರಿದ್ 12 ಆಗ್ಯಾವ ಎಲ್ಲ. ಇಲ್ಲ, ಕಾರ್ಯಕ್ರಮ ನೋಡಕ್ ಬಂದಿರ ಅಣ್ಣ, ಎಂಜಾಯ್ ಮಾಡ್ತೀರಾ, ಚೀರ್ಯಾಡ್ತೀರ, ಕುಣದಾಡ್ತಿ, ದುನಿಯಾ ಮಾಡ್ರಿ ಅಣ್ಣ. ನಿಮ್ಮ ಸಂಬಂಧ ಕಮಿಟಿಯರು ಇಷ್ಟು ರೊಕ್ಕ ಖರ್ಚು ಮಾಡಿ ಮಾಡ್ತಿರ್ತಾರ, ಯಾಕ ಅವ್ರಿಗೇನ್ ಯಾರ ಕೊಡ್ತಾರ ಮಾಡ್ರಿ ಅಂತಂದು. ನಿಮ್ಮ ಜಾತ್ರೆ ಐತೆ ಅಂತ ಎಂಜಾಯ್ ಮಾಡಕ ನಮ್ಮನ್ನೆಲ್ಲ ಕರ್ಸಿರ್ತೀರ, ನೀವು ದೂರ ದೂರಿಂದ ಬಂದಿರ್ತೀರ. ಕಾರ್ಯಕ್ರಮ ನೋಡ್ರಿ, ಬ್ಯಾಸರಾತ, ಕುಡ್ದಿದ್ ಹೆಚ್ಚಾತ, ಹೋಗಿ ಯಾವ್ದಾರ ಗಿಡದ ಬುಡಕ ನೆಳ್ಳಿ ಬುಡಕ್ ಮಕ್ಕೊಂದ್ ಮನಿಗೆ ಹೋಗ್ರಿ. ಯಾಕೆ ಸುಳ್ಳ ಇನ್ನೊಬ್ರಿಗೆ ತೊಂದರೆ ಕೊಡ್ತಿರೋ? ಆತ ಬೇದಿ, ನೀ ಬೇದಿದ್ ನನಗೆ ಖುಷಿನ ದೋಸ್ತ. ನಮ್ಮವ್ವ ನಿಮ್ಮವ್ವ ಬ್ಯಾರೆ ಬೇರೆ ಅಪ್ಪ ಅಣ್ಣ, ನಮ್ ಬ್ಯಾರೆನ ಐತಿ, ನಾ ಬ್ಯಾರೆ ಕಡೆಯಿಂದನ ಬಂದಿನಿ ಜಗತ್ತಿಗೆ ಅಂದ್ರೆ ಮತ್ತೆ ನಾ ಮುಂದೆ ಮಾತಾಡ್ತೀನಿ ನಿನಗೆ.
ಹಾ
Thank you.
ಹೆಂಗೈತಿ ಅಂದ್ರ ಅದನ್ನ ಪುರಾಣದಾಗ ಸಹಿತ ಹೇಳಕತ್ತೀನಿ. ಗಿಡದ ಮ್ಯಾಗಿನ ಹಣ್ಣ ತಳಗ ಬಿದ್ರ ಮಣ್ಣ, ಇವರ ಅಕ್ಕ ಪಲ್ಲವಿ ಆಗ್ಯಾಳ ಹೆಣ್ಣ. ಅಣ್ಣ ಇಲ್ಲಿ ಕೇಳು, ನಿಮ್ಮ ಅಕ್ಕಂದ ಹೆರಿಗೆ ಆಗೈತೆ ಇಲ್ಲ? ಆಗಿಲ್ಲ ಅಂದ್ರೆ ಇಲ್ಲಿ ಹಳದಾಗ ವ್ಯವಸ್ಥೆ ಮಾಡೀನಿ ಅಂತ ಅದ್ಭುತ ಕಲಾವಿದರು. ನನಗೆ ಬಹುತೇಕ ಎಲ್ಲ ಯೂಟ್ಯೂಬ್ದೊಳಗೆ ಮ್ಯೂಸಿಕ್ ಮೈಲಾರಿ ಅವ್ರದ್ದು, ಪಲ್ಲವಿ ಅಕ್ಕ ಅವ್ರದ್ದು, ಪೂಜಾ ಅವ್ರದ್ದು ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ನೋಡಿದ್ದೀವಿ.
ಏ ಅಣ್ಣ ಶಾಂತ.
ಇವತ್ತ ಈ ಸಲ ಅವ್ರನ್ನ ನಾನು ಭೇಟಿಯಾಗಬೇಕಾಗಿತ್ತು. ಅದಕ್ಕೆ ಅವರ ಒಂದು ತಂಡ ಯಶಸ್ವಿಯಾಗಿ ಮನರಂಜನೆ ನೀಡಲಿ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಅವಕಾಶ ಕೊಡ್ತೀನಿ.
Thank you Appaji, thank you, thank you. ಹಾ ಸರ, ನಮ್ಮ ಗುರುಗಳು ಕೇಳಿದ್ರಿ ಪಲ್ವಿ ಅವ್ರದ್ದು ಡೆಲಿವರಿ ಆಗೈತೆ ಇಲ್ಲ ಅಂತಂದು.
ಹಾ
ಅವರು ಡೆಲಿವರಿ ಆಗೋದು ಅಪ್ಪಾಜಿ ಕಲ್ಲು ಕೋಳಿ ಕೂಗಬೇಕ್ರಿ, ಮುಲ್ಲಾ ಚೂರಿ ಹಾಕ್ಬೇಕ್ರಿ, ಹಂಪಿಗೆ ಒಬ್ಬರ ಮ್ಯಾಗ ಕುಂತು ಗುಬ್ಬಿ ನೀರು ಕುಡಿಬೇಕ್ರಿ.
ಹೌದು ಬಾ.
ಅವತ್ತಿಗೆ ಡೆಲಿವರಿ ಆಗತ್ತೆ.
ಹಲೋ,
ಅಲ್ಲಿ ತನ ಇಟ್ಟು ಹೊಟ್ಟೆ ಹೊತ್ಕೊಂಡು ಅಡ್ಡಾಡೋದು ಅಡ್ಡಾಡೋದು.
ನಾನು ಕೇಳಿಲ್ಲ ಮೈಲಾರಿ ಹಾಡ್ಬೇಕಂತನ ನಾ ಹಾಡಿವಲ್ಲ. ಹಾಡದ್ರ ಮತ್ತೆ ನೀವು ಹಳೆಗುಳಿಗೆ ಮಕ್ಕಳು ಕೊಡ್ಬೇಕಾಗತ್ ನನಗೆ. ಅದಕ್ಕೆ ಅಲ್ಲಿ ತನ ಅತ್ತಿ ಅನ್ನಬೇಕು ನೀವು ನನಗೆ.
ಯಾರು ಎಲ್ಲಾರು ಅತ್ತೆ ಅಂತಾರ, ಇವ ಯಾಕ ನಮ್ಮ ಕಾಕ ಯಾಕೆ ಅತ್ತೆ ಅನ್ಬೇಕ?
ನಿಮ್ಮ ಹುಡುಗರು
ನೀ ಸೊಸೆ ಕಾಸು ನೋಡಿ, ಎರಡು ಸೈಜ್ ಒಂದ ಅದಾವು.
ಮಕ ನೋಡಿ ನಿಮ್ದು.
ಅವನು ಫಸ್ಟ್ ಪಾಳ್ಯಕ ನಿಂತ ನೀವತ್ತ.
ಅದೆಲ್ಲ ನಾವು ಅಲ್ಲ, ಮನಸ್ಸು ಮನಸ್ಸು ಕೂಡ್ಬೇಕು, ಕೈ ಕೈ ಕೂಡೋದಲ್ಲ, ನೆನಪಿಟ್ಕೊ.
ಮೊದಲ್ ಕೈ ಕೈ ಕೂಡಿದ ಮನಸ್ಸು ಮನಸ್ಸು ಕೊಡ್ದ, ಹೌದಿಲ್ಲ ಮಹೇಶ? ನಿನಗೆ ಇದ್ರಾಗ ಹೊಸದನ ಎಟ್ಟು ಕೂಡ್ಸಿಲ್ಲ ನೀ ಮನಸ್ಸು.
Hi, okay,
Thank you. ಬರ್ಲಿ ಜೋರ ಚಪ್ಪಾಳೆ ಹಡ್ರಿ. ಓ ಚಪ್ಪಾಳೆ ಹೊಡ್ರಿ. ನಿಮ್ಮ ಮಂದಿ ಅಂತೂ ಇಲ್ಲ ಇಲ್ಲ. ಏ ಪಲ್ವಿ, ನಿಮ್ಮ ಮಂದಿ ಒಬ್ರು ಇಲ್ಲ ಇವತ್ತು, ಬರೀ ನಮ್ಮ ಮೇಳನ ಐತ್ ನೋಡೋದ.
ಹಾ, ಅದಾರ. ಯಾಕ
ಅಯ್ಯೋ, ನಿಮ್ಮ ಆಧಾರ್ ಕಾರ್ಡ್ ಮಂದಿ ಇಲ್ಲ ಇಲ್ಲ.
ಅದಾರ ಕೇಳಲ್ಲಿ ಬೇಕಾದ್ರೆ ಹಿಂಗ್ ತಿರ್ಗಿಸ್ ನೋಡಲ್ಲಿ.
ತಿರ್ಗಸ.
ಹಾ, ಅದಲ್ಲ, ನಿಂದಲ್ಲ ಲೈಟ್. ಏ, ಎಲ್ಲಿದಿರಿ ಆಧಾರ್ ಕಾರ್ಡ್? ಹಾ ಹಾ, ನೋಡಲ್ಲಿ ಇದೆಲ್ಲ.
ಹಾ ತಡಿ, ಖುಷಿ ಆಗ್ಬೇಡ, ಚಪ್ಪಾಳೆ ಹೊಡ್ಸ್.
ಹಾ, ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ?
ಇನ್ಯಾವ ಹೇಳ್ಯಾನ?
ಆಯ್ ನಾವೆಲ್ಲ
ನಮ್ಮದು ಹೆಂಗಿರುತ್ತ ನೋಡು, ಮುದ್ದೆ ಬೇಳಗ ನಮ್ಮ ಗಂಡು ಹುಡ್ರ ಅವಾಜ್ ಹೆಂಗಿರ್ತ ಅನುಗುಳ್ರಿ.
ಏಯ್ ಏಯ್, ಯಾಕಲೇ ಪಿಂಡ್ರಿ ಮಗನ?
ಏಯ್ ಯಾಕ ಬೊಬ್ನಿ?
ಓಯ್, ನಾ ಅಡಿಗೆ ನಾವ್ ಅಡಿಗೆ ಮಾಡ ನಾವ್ ಕೇಳಿಲ್ಲ.
ನಾವ್ ಹುಡುಗರಿಗೆ ಏನಾರ ಅಂದೆ ಅಂದ್ರೆ ಇನ್ನೊಂದು ಊರ ದಾಟೋಲ್ ನೀ.
ನಾವ್ ಹೇಳಿದ್ದೇನ ಚಪ್ಪಾಳೆ ಹೊಡಿ ಅಂತ, ಇವ್ರಿಗೆ ಕ್ಯಾಕಿ ಹೊಡಿ ಅಂದಿವನ?
ನಿಮ್ಮ ಕೆಲಸ ಏನ?
ನೋಡ, ಆ ನೋಡು, ನೀವು ಅವಮಾನ ಮಾಡ್ರಿ, ನಾವು ಹೋಗ್ಬಿಡ್ತೀವಿ ನೀವು.
ಹೋಗಲ್ಲ, ಯಾವ ಮಗ ಬೇಡ ಅಂದ ನಿಂಗ. ಅವನ್ ನಾಳೆಗೆ ಮತ್ತೊಂದು ಹೊಸ ತರ್ತನ.
ಎಷ್ಟ್ ದಿನ, ಎಷ್ಟ್ ದಿನ ಇರ್ತಾಳ ಅಕ್ಕಿ?
ಅಪಿ, 300 ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕುರಿ ಒಳಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ ಹಾ ಹಾ, ಈ ಈ ಈ ಗಂಟ್ಲ ಬರಕ್ ನಾವ ಅಡಿಗೆ ನೋಡಿ, ಈ ಗಂಟ್ಲ ಬರಕ್ ನಾವ ರೊಟ್ಟಿ ಅಡಿಗೆ ಪಲ್ಯ ಮಾಡಿ ನಾವ ಹಾಕಿವಿ.
ಹೌದಿಲ್ ಕಾಕ, ಬರಬರ ಐತಿಲ್ಲ ನಾ ಹೇಳಿದ್ದು ಮತ್ತ. ಏನ
ಇದು ಇದು ಚೀರ್ತಾರಲ್ಲ, ಈ ಗಂಟ್ಲ ಬರಕ್ ನಾವ ರೊಟ್ಟಿ ಪಲ್ಯ ಅಡಿಗೆ.
ನೀ ರೊಟ್ಟಿ ಪಲ್ಯ ಮಾಡಿ ಹಾಕಿರ್ಬಹುದು, ಅದಕ್ಕೆಲ್ಲ ಶಕ್ತಿ ತಂದ ನಾ ಹಾಕಿದಿಲ್ಲ, ನೀ ಮಾಡಿ.
ಹಾ,
ಬುಬ್ಬುಣಿ ಇಲ್ಲ ಅಂದ್ರೆ ನೀ ಎಲ್ಲಿ ಮಾಡ್ತಿದ್ದಿ?
ಆವಿ ಮಾಮ.
ಬಾ.
ಏ, ಯಾಕ ನಮ್ಮ ಮಕ್ಕಗ್ ಬೈತಿ ನೀನು? ಸುಮ್ಮನೆ ಬರಂಗಿಲ್ಲ ನಿನಗ?
ಇಬ್ರು ಅಕ್ಕ ತಂಗಿ ನೀವು ಮುಂಜಾನೆ ಖಾಲಿ ಇದಿರಿನ?
ಹೌದು. ಎದಕ್ಕ?
ಹಾ ಹಾ, ಖಾಲಿ ಅದೀವಿ. ಹ್ಞೂ ಹ್ಞೂ, ಖಾಲಿ ಅದೀವಿ.
ಅಲ್ಲೇ ಖಾಲಿ ಅದ್ರ ಅಂತ ನೋಡ್ಲೆ.
ಏನ್ ಮಾಡ್ಬೇಕು?
ಅಯ್ಯೋ, ಅವ ನೋಡು ಕೂದ್ಲ ನೋಡು ಅವನು ಮೊದಲ. ಲೇ, ಅವ್ನು ತೆಂಗಿನ ಸೂಪರ್ ಆಗ್ಯಾವಲ್ಲ ರೇ ಲೇ. ಅದ ಕಲರ್ ಹಚ್ಚ ನನ್ನಂಗ ಅವನು.
ನಾನು ನೋಡ್ಲಿ.
ಅವ ಏನಂತನ ಗೊತ್ತನ?
ಹಾ,
ಎನ್ನ ನಾಳೆ ಮುಂಜಾನೆ ಖಾಲಿ ಇದ್ರೆ ಇಬ್ರನ್ನ ಕಳ್ಸ, ನಾ ಬಾಂಕ್ ಮಾಡ್ತೇನಂತ ನಾವು.
ಏನಾಕೈತಿ? ಇನ್ನ ಬೀಜ ಐತದ.
ಏ
ಓಯ್,
ಬಾಯ್ಲೆ, ಏನಂದೆ ಆ ಹುಡುಗ?
ಇನ್ನ ಬೀಜ ಅದ.
ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ?
ಬಾಯ್ಲೆ.
ವಾ.
ಇದು ಗಿಡ ಎಟ್ಟು ದೊಡ್ಡದೈತಿ ಇಲ್ಲಿ, ಬೇನ ಗಿಡ?
ಆ, ದೊಡ್ಡದೈತಿ.
ಮೊದಲು ಹುಟ್ಟಬೇಕಾದ್ರೆ ಬೀಜ ಎಟ್ಟಿತ್ತ?
ಸಣ್ಣ ಬೀಜ ಇಟ್ಟ.
ಹಾ, ಮೊದಲು ಬೀಜ ಇಂಪಾರ್ಟೆಂಟ್, ಆಮೇಲೆ ಗಿಡ ಇಂಪಾರ್ಟೆಂಟ್.
ಮಾಮ ಮಂದ್ಯಾಗ.
ಮಾಮ ಅನ್ಬೇಡ ಯವ್ವ. ಮಾಮ ಅಂದಂದ 2 ಎಕರೆ ಹೊಲ ತೂಸಿ ಹೋಗೈತಿ ಈಗ.
ಏ, ಇದ ಒಂದ್ ಮಾಂಗಲ್ಯ ಚೈನ್ ಇದ.
ಅಪ್ಪೆ, ಅದ ನಂದಲ್ಲ. ನಾನು ಬಡವ ಇರಬಹುದು, ದಿನಾ ದುಡ್ಕೊಂಡ್ ತಿನ್ನಬಹುದು, ಆದ್ರೆ ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ ನಾ.
ಹಾ. ಹಾ. ತಡ್.
ನಂದು 1 ಎಕರೆ ಹೊಲ ಐತಿ.
ಐತಿ.
ಅದ್ರಾಗ ಆಟ ಪೀಕ್ ತೆಗ್ಯಾವನ.
ಅಂದ್ರ ಮಂದಿ
ಮಂದಿ ಹೊಲ ಬೇಸೈತಿ ಅಂತ ಅಡ್ಡಾಡೋ ಮಗ ಅಲ್ಲ.
ಮಂದಿ ಹೊಲ ನೀವು ಪಾಲಿಲೆ ಕೊಟ್ರ ಮಾಡೋಲ್ಲ?
ಪಾಲಿಗೆ ಒಟ್ಟ ಇಲ್ಲ, ಕೊಟ್ರೆ ಕರುದಿನ ಕೊಡ್ಬೇಕಿತ್ತ ನಮಗ.
ನಿಮ್ ಹುಡುಗರು ತಂಡ್ಯಾಗ ತಿಂಡಿ ಬಿಡಿಸ್ಬೇಕಂತ
ಅಪ್ಪಿ, ತಂಡಿ ಈಗ ಚಾಕ್ ಬ್ಯಾಸ್ಗೆ ಐತಿ, ಎಲ್ಲ ಬೀಚ್ ಟೈಮ್ ಈಗ. ಏನು ಅಯ್ಯೋ ನೋವನ.
ನೋಡ, ಮತ್ ನಾ ಈಗ ಹೇಳ್ತೇವೆ, ನಾ ಇವತ್ತು ಹೋಗ್ಬಿಡ್ತೀನಿ ನೋಡ್. ನಾವು ಮುಂದೆ ಹಾ ಮಾವ ಹೇಳವ ನಿಮ್ ತಮ್ಮ.
ಅಯ್ಯೋ ಮಾ ಅಪ್ಪಿ, ಅತ್ತಾಗೆತ್ತ ಕೊಡಿಸಿ ಇನ್ನೊಂದ್ 40 ಕೂದಲು ಉಳ್ದ ತಲ್ಯಾಗ ನಮ್ ಕಾಕಾಗ.
ನಿಮ್ ತಮ್ಮ ನೋಡಿಲ್ಲ, ಫಸ್ಟ್ಯಾಕ ನಾವು ಕೈ ಆಡಿಸ್ತೀವಿ. ಆ ಫಸ್ಟ್ಯಾಕ ನಿಮ್ಮವ್ ಕೈ ಆಡ್ಸ್ಯಾಳ.
ನಮ್ಮ ಕೈ ಆಡ್ಸುವಾಗ ತಲೆ ತುಂಬ ಕೂದಲಿದ್ದು.
ನಾ ಕೈ ಆಡ್ಸುವಾಗ
ಎಲ್ಲ ಸ್ವಚ್ಛ ಆಗಿ ಹೋಗ್ಯಾವ.
ಅಂದ್ರ ಹೆಂಡ್ರ ಬಂದ ನಿಮಗ್ ಟೆನ್ಷನ್ ಕಡಿಮೆ ಮಾಡಲ್ಲ.
ಅಯ್ಯೋ, ಇರ್ಲಾರ ದೆವ್ವ ಬಿಟ್ಕೊಂಡ್ರಂತಾರಲ್ಲ, ಅದ ನೋಡು.
ಈಗ ಹೆಂಗೀಗ?
ನಾನು ಮೊದಲು ಬೇಯಿಸಿದ್ದೆ.
ಹಾ.
ಡವಳಿಗೆ ಜಾತ್ರೆಗೆ ಹೋದ ವರ್ಷ ಅಜ್ಜ ವರ್ಷ ಬರೋಕಿನ್ನ ಮೊದಲು ಚಲೋನ ಇದ್ದೆ. ಯಾವಾಗ ಮದುವೆ ಆದೆ, ಮಗಲ್ ನಾವು ವಿಮಾಲ್ ಕೊಡ್ಲಿ ಅನ್ನೋ ಲೆಕ್ಕ ಬಂದೈತಿ ಈಗ.
ನೋಡ, ಜೀರಿಗೆ ಡಬ್ಬೆನ್ ರೊಕ್ಕ, ಸಾಸ್ವಿ ಡಬ್ಬೆನ್ ನಿಮ್ಗ ಕೊಡ್ತೀವಿ ನಾವು. ಏನ್ ಯಾಕ?
ಬೇಕಾಗಿಲ್ಲ. ಯವ್ವ, ಇಲ್ಲಿ ನಮ್ಮ ಮೊನ್ನೆ ನವರಾತ್ರಿ ಅಲ್ಲ ಅದ, ನೀವು ಬನ್ನಿ ಗಿಡಕ್ಕೆ ಸುತ್ತಿರಲ್ಲ.
ನವರಾತ್ರಿಯಾಗ ಸುತ್ತೀವಿ, ನಾಲ್ಕಕ್ಕ ಎದ್ದು ಜಳಕ ಮಾಡಿ ನಾವು ತಣ್ಣೀರು.
ಏ, ಎಳ್ಕೊಂಬರ್ರಿ ಅವನವನ ಅವ್ನ ಇರ್ದವಳ ಹಡ ಅವನ.
ಹಾ, ಹೋಲ್ ಬಿಡ್ರಿ, ಹೇಳ್ರಿ, ಮುಂದೆ ಹೇಳ್ರಿ.
ಏಯ್ ತಡಿವೆ, ಯಾವ ಅಂದವ?
ಪ್ಲೀಸ್, ಯಾಕಂದ್ರ ಅಜ್ಜಾರ್ ಕುಂತಾರ ಇಲ್ಲಿ.
ಏ, ಒಂದ್ ನಿಮಿಷ, 8 ದಿನ ಬಾ.
ನಿಮ್ ಮೊಬೈಲ್ ತೆಗೆದ್ ನೋಡು, ಒಬ್ಬಾಕಿ ಕಳ್ಸಿರೋ ಮೆಸೇಜ್ ನಾಲ್ಕು ನಾಲ್ಕು ಐದೈದು ಮಂದಿಗೆ ಇರುತ್ತೆ.
ಅವೇ, ನಿನ್ನ ಫೋನ್ ಯಾವ್ದೈತಿ?
ಐಫೋನ್.
ಏ ಅಣ್ಣ, ಅಲ್ಲ, ನಮ್ಮ ಹುಡ್ರಿಗೆ ಹೇಳಿ ಕೇಳಾಕತ್ತಾರ ಅವ್ರು.
ಐಫೋನ್, ಐಫೋನ್ ನಿಮ್ದಲ್ಲ, ನಮ್ದು ಐಫೋನ್.
ನಿನ್ನ ಫೋನ್ ಯಾವ್ದೈತಿ?
ಐಫೋನ್.
ಸಿಮ್ ಏಸದವ?
ಎರಡು.
ಏಸದವ?
ಎರಡು.
ಏನ ನೋಡು, ಏಸದವ?
ಎರಡು.
ಮತ್ ನೀನ ಒಂದು ಫೋನ್ ಇಟ್ಕೊಂಡು ಎರಡೆರಡು ಮೇಂಟೈನ್ ಮಾಡ್ತಿ, ನಾವು ಮೂರ್ ಮೂರ್ ಮಾಡು ತಪ್ಪ?
ಅವಿ ಅವಿ.
ಹಾ, ಏನಂದಿ? ಮೂರು ಮೂರು ಮಾಡ್ತೀರಿ, ಇನ್ನೊಂದ್ 10 ಬೇಡನ?
ಪುಗ್ಸೆಟ್ಟೆ ಸಿಗುತ್ತಂದ್ರೆ ಯಾವ ಬಿಡ್ತಾನೋ ಅಣ್ಣ?
ಆ ನಾವ್ ನೋಡಿ ಎಷ್ಟು ನಿಯತ್ತಾಗಿರ್ತೀವಿ.
ಅವನವನು ಸಿಗಲಾರ್ದಕ್ಕೆ ಬೆನ್ನ ಹತ್ತಿ ಊರಾಗ ಕೊಡ್ಲಿ ಬಡಿ ಓಡಾಡ್ತಾವು. ಏನೋ ಪುಗ್ಸೆಟ್ಟೆ ಸಿಗುತ್ತಾವ ಅಂದ್ರೆ ಬಿಡ್ತೀವಿ, ಹಿಡದ ಬಾವು ಕಾಣಿಸೋದ.
ಅಟೆಂಡೆನ್ಸ್ ಏನ್ ಇಟ್ಕೋಬೇಡ, ನಿಮಗ್ ಸಿಗುದು ಮುದುಕೆರೆ. ಹಾ.
ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಲವ್ವ ಮಾಡ್ಯಾರು.
ಏ ಇಲ್ಲ, ಏ ಬೇಡ ಬೇಡ, ಹಾ ಬೇಡಕ್ಕ ಬೇಡ.
ಅವಿ ನಿಮ್ ತಂಗಿ ನಿಮ್ಮ ಅಕ್ಕ ನೀಕಿ?
ನೋಡ. ಹಾ, ಇಬ್ರು ನಾವು ಕಾಸ ಅಕ್ಕ ತಂಗಿ.
ಅಲ್ಲ, ನೀ ನೋಡಿದ್ರೆ ಟವರಸ್ ಲಾರಿ ಆಗಿ, ಈಗ ನೋಡಿದ್ರೆ ಇಂಡಿಕಾ ಕಾರ್ ಆಗ್ಯಾಳ.
ನೋಡ ನಾನು ನಮ್ಮ ಅಪ್ಪ ಕೂಳಕ್ಕೆ ನೀ ದುಡ್ದದ್ರ.
ಹಂಗಂದ್ಯ? ನನಗ ಬ್ಯಾರೇನ ಬಂದಿತ್ತು ಬಾಧೆ.
ನನಗ ನಮ್ಮ ಅಪ್ಪ ದುಡ್ದು ಹಾಕಿತ್ತೀನಿ, ನೀ ದುಡ್ದೇನ?
ಹಾ,
ನೀ ದುಡ್ದು ಹಾಕ್ಯಾನ?
ಅಲ್ಲ, ನೀ ನಿಮ್ಮ ಅಪ್ಪನ ಮನೆಯಿಂದ ತಿಂದಿ, ಸ್ವಲ್ಪ ಕಮ್ಮಿ ತಿನ್ನ.
ಯಾಕ?
ತುಂಬಿದ ಬ್ಯಾರಲ್ಲಾಗಿ ಎಲ್ಲಾರ ಬೀತಿ ಅಂದ್ರೆ ಡಾಬ್ ಬಂತ ನೋಡು.
ಹಂಗ ಅನ್ಬೇಡ, ನಮ್ಮ ಅಕ್ಕ ಸೊರಗ್ಲಾಗತ್ತಾಳ.
ಅಯ್ಯ, ಕ್ಯಾಟ್ ವಾಕ್ ಬಾರಿ ಮಾಡ್ತಾಳಂತಾಳ.
ಏ ಅಕ್ಕ ಮಿಸ್ ಇಂಡಿಯಾ ಅದಾಳ. ಕ್ಯಾಟ್ ವಾಕ್ ಏನೋ ಮಾಡ್ತಿಲ್ಲ, ಮಾಡುದು ಕ್ಯಾಟ್ ವಾಕ್ ಮಾಡು.
ಮಾಡ ಸರಿ, ಹಿಂದಕ್ ಸರಿ. ಹಾ, ಏಯ್, ಇದು ಕ್ಯಾಟ್ ವಾಕ್ ಅಂತಾರೆ ಅದಕ್ಕ.
ಹೌದು.
ಹಾ
ಅವನು ನಮ್ಮೂರಾಗ ಒಂದ್ ಎಮ್ಮೆ ಐತಿ, ತುಂಬಾ ಇಲೆ ಆಗೈತಿ ಅದ.
ಹಾ
ಬಿಚ್ಚ ಕೈ ಬಿಟ್ಲಿ ಹೊಕ್ಕಿರುತ್ತದೆ ಹಿಂಗ.
ನೋಡ ಅವಿ, ನಾ ಹಿಂಗ ಅವಮಾನ ಮಾಡಿ ಇವತ್ತು ಹೋಗ್ಬಿಡ್ತೀನಿ. ನನ್ನ ಆಧಾರ್ ಕಾರ್ಡ್ ಫ್ರೀ ಐತಿ.
ಏ ನಡಿ. ಏ ಅಪ್ಪಿ, ಹೋಗೋದಕ್ಕೆ ಒಂದು ವಿಚಾರ ಹೇಳ್ತೀನಿ ಕೇಳಿ ಹೋಗು.
ಹೇಳ.
ನೀ ಹಂಗ ಹೊಕ್ಕಿ ಹಂಗ ನಮ್ಮ ಮಾಜಿಲ್ಲವರಿಗೆ ಹೊಳ್ಳಿ ಬರಾಕ ಆಧಾರ ಕಾರ್ಡ್ ಫ್ರೀ ಅದಾವ ದೋಸ್ತ.
ಆಕಿ ಎಷ್ಟ್ ದಿನ? 3 ದಿನ. ಆಮೇಲೆ ನಾವ ನೆನಪಾಗೋದು
ನಾವೇನಿಲ್ಲ 1000 ದಿನ ಇರಕ ಬಂದೀವಿ, ನಾವು ಇರೋದು 3 ದಿನ.
ನೋಡ. ನಾವು ಹೋದ್ಮೇಲೆ ನೀನು
ಏನೈತಿ ಜೀವನದಾಗ, ಹೋಗುದೈತಿ ಮನ್ನಾಗ, ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಅದಕ್ಕೆ ನೋಡಿಲ್ಲ, ಇತ್ತಿತ್ತಲಾಗಿ ಗಂಡ್ಮಕ್ಳ ನಂಬಬಾರ್ದಂತ ಸರ್ಕಾರ ನಮ್ಗೆ 2000 ಕೊಟ್ಟೈತಿ.
ಏನ್ ಬರಬ್ಬರಿ ಹೇಳಿ ಬೈ, ಏನ್ ಹೇಳ?
ತೋಜ ನಿಮ್ಮ ನಂಬಾರ್ದು, ಒಟ್ಟ ನಂಬಾರ್ದು.
ಗಣಮಕ್ಕಳನ್ನ ಮತ್ತ ಕೊಟ್ರೆ ಏನ ಗಣಮಕ್ಳ ಅಲ್ಲ ಅವ್ರ?
ಅದಕ್ಕೆ 2000. ಏ ಯಾಕಲೇ ಪಿಂಡ್ರಿಕೆ
ಇವನವನು ಸಾಲಿಗೆ ಹೋಗಂದ್ರೆ ಇದು ಸಾಲಿಯಿಂದ ಅಡ್ಡಾಡಿ ಬಂದೈತಿ.
ಮಾಮ ಮತ್ ನೋಡ.
ಮಾಮ ಅನ್ಬಾರ್ದು. ಅವ ಎಟ್ಟು ಬರಿಗೆಟ್ರ ನೋಡಲ್ಲ ಹೌದಾ?
ಆ
ನಿನ್ನ ಬಿಡವಲ್ಲ, ಅವ ಕಣ್ಣ ಕಣ್ಣಿಟ್ಟು ನೋಡ ಆತಾನವ.
ಆಗ ಅಲ್ಲೇ ನಂಗೆ ಅಲ್ಲ ಕುಡ್ದಿ ಅಲ್ಲೇ.
ಏಯ್ ಕೊಡೋ ಕಣ್ಣಬೇಡ, ಮದ್ಯಪ್ರಿಯರು ಅನ್ನ.
ಹಾಯ್. ಅಲ್ಲ ಅಂತದ್ ಯಾಕೆ ಕುಡಿತಿ?
ಏಯ್ ಇಡೇ ಲಾಕ್ಡೌನ್ ಆದಂತ ಸಮಯ. ಏ ಅಣ್ಣ, ಲೈಸರ್ ನನಗ್ ಬಿಡಬಾಡು, ಈಕಿಗೆ ಬಿಡು.
ಮಾತಾಡ.
ನೀ ಅಟ್ಟ ಬರಿಗೆಟ್ಟಿಯೋ, ಇಲ್ಲಿ ಯಾವ್ದು ಫಿಗರು ಯಾವ್ದು ಏನು ಗೊತ್ತಾಗಂಗಿಲ್ಲ. ಅಲ್ಲ, ನಾನ್ ನಿನ್ನ ಕಣ್ಣಿಗೆ ಏನು ಸನಿಲ್ ಹೇಳ್ಕೊಂಡ ಕಾಣತ್ತೀನಿ?
ಅಲ್ಲ
ಅಲ್ಲ, ನನ್ನ ಬ್ಯಾಡ, ಈಕಿಗೂ ಬ್ಯಾಡ, ಕಡೆಗೆ ಈ ಫಿಗರ್ಗೆರ ಬಿಡು.
ಅವ ಎಲ್ಲ ಎಲ್ಲೇ ಪರಿಗಟ್ಟ ಕುಂತಾನವ. ಒಟ್ಟು ಸಿಕ್ಕರ್ ಸಾಕನ್ನೋ ಲೆಕ್ಕ.
ನೋಡಲ್ಲಿ. ಅಲ್ಲ.
ಏ ಇಲ್ಲ, ಸಣ್ಣ ಸಣ್ಣ ಪೀಸ್.
ನೋಡಲ್ಲಿ.
ಏ ಅಪ್ಪಾಜಿ ಬಾಯ್ಲಿ. ಏ ಅದ ಚಾಚಾ ನಿಮ್ಮಿಂದ ಕೂತ ನೋಡ್ರಿ, ಎಬಸ್ರಿ ಅವನ.
ಏ ಬಾ ಬಾ, ಕರಿ ನಿಮ್ಮ ಹುಡ್ಗನ್.
ನೀವ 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 ಚಾಚಾ ನೀವ ತುಮಾರು ಬ್ಯಾಕ್ ಸೈಡ್.
ಕರಿ ನಿಮ್ಮ ಹುಡ್ಗನ್. ಹಾ, ನಿಮ್ಮ ಹುಡ್ಗನ್ ಕರಿ.
ಹಾ, ಇಲ್ಲಿ ಹೋಲ್ ಬಿಡ್ರಿ, ಮಕ್ಕೊಂಡವ ಅಲ್ಲೇ.
ಇವನ್ ಕರಿ.
ಯಾರು ಬೇಡ. ಏನ ಅಂದೆಲ್ಲ ಕುಡುಕ್ರಂದಿಲ್ಲ.
ಅಲ್ಲ, ಅದನ್ನ ಎದಕ್ ಕುಡಿತೀರಿ?
ಏ ಹಾಲು ಕುಡಿತೀನ?
ಹಾಲು ಕುಡಿ. ನೋಡಲ್ಲಿ, ನಿಮ್ ಕಾಕ ಹಾಲು ಕುಡ್ದಾನ ಹೆಂಗ್ ಕುಂತ ನೋಡಲ್ಲಿ.
ಯಾರವ?
ನೋಡಲ್ಲಿ, ಬಿಳೆ ಬಿಳೆ ಟಾವೆಲ್ ಹೆಂಗ್ ಸುತ್ಕೊಂಡು ಹೆಂಗ್ ಕುಂತ ನಿಮ್ ಕಾಕ.
ಅಭಿ ಬಿಡು ಬಿಡು, ತಡದ ಮಳಿ
ಯಾಕ? ಅದೇನ ಹಳೇದಾಗೈತಿ.
ಎಟ್ಟದೆ. ಬಾಯ್ಲೆ ಬಾಯ್ಲೆ ಬಾ.
ವಾಲ್ಯ. ವಾಲ್ಯ. ಹಾ.
ಏನ ಅಂದೆಲ್ಲ?
ಹಳೇದಾಗೈತಿ.
ಹಿರಿಯರು ಒಂದು ಶಾಸ್ತ್ರ ಹೇಳ್ಯಾರ, ಹಳೆ ಎತ್ತು ಹೊಳೆಯಾಗ ಹೂಡಂದಾರ.
ಏನಂತ?
ಯಾಕೆ ಹೇಳ?
ಯಾಕ?
ಅದಕ್ಕಿರುವಂತ ಎಕ್ಸ್ಪೀರಿಯನ್ಸು, ಅದಕ್ಕಿರುವಷ್ಟು ಅನುಭವ ನಮ್ಮಂತ ಹೋರಿಗಳಿಗಿನ್ನೂ ಇರುದಿಲ್ಲ. ಮತ್ತ
ನೀವು ಹೋರಿದ್ರ ನಮ್ಮ ಟೈಗರ್ ದಾಳೆ, ಟೈಗರ್ ಹೆಣ್ಣುಲಿ.
ನಿಮ್ಮ ಟೈಗರ್ ಅಲ್ಲೇ ಓಕೆ, ಅದು ಆಕಳದ.
ಅವಿ.
ಹಂಗ ಅನ್ಬೇಡ. ಹಾ.
ಇದ ಟೈಗರ್.
ಅವಿ ಅವಮಾನ ಮಾಡತ್ತಾನ ಮಾಮ ಮಾತ.
ನೀ ಏ ನೀ ಬಾರೆ, ಏನ್ ಅವಮಾನ ಮಾಡ್ತಾನ ಮಾತಾಡ್ವಾ.
ಅವಮಾನ ಮಾಡ್ಬೇಡ ನೀ. ಅಕ್ಕ, ನೀ ಬೇಜಾರ್ ಮಾಡ್ಕೋಬೇಡ, ನಾ ಅದೀನಿ.
ಅಕ್ಕ ನೀ ಬೇಜಾರ್ ಮಾಡ್ಕೊಂಡ ಇಬ್ರು ಬಾವು ಕನಿಸ್ತಾನ ಬಾ.
ಇಷ್ಟೆಲ್ಲ ನಗ್ತೀರಿ, ಬೋಕ್ ಅಂದ್ರೆ ನಿಮ್ಗೆ ಏನ್ರ ಗೊತ್ತಾ?
ಏ ಅದ ನಮ್ಮ ಗಂಡೋಡ್ರು ಕೋಲ್ಡ್ ಹೊಡದ.
ಆ ತಡಿ. ಆ ನಿಮ್ಮ ಅಪ್ಪನ ಹೆಸರು ಏನಂದೆಲ್ಲ?
ಏ ಕಾಕ, ನಿನ್ನ ಹೆಸರೇನ್ ಕಾಕ?
ತಡಿ, ಹಳೆ ಮಂದಿ ಗೊತ್ತಿರುತ್ತ. ಏ ಮಾವ, ಬಾಂಕ್ ಅಂದ್ರಿ?
ನಿಂಗ್ ಬಾವುಕ ಬೇಕನ? ಮುಂಜಾನೆ ಅವನು ಕೂಡ ಶೆಡ್ಗೆ ಹೋಗ್ನಿ. ಬೇ ಚಿಗವ, ಇನ್ನೂ ಮುಗುದಿಲ್ಲ.
ತಡಿ.
ಏ ಕುಂದ್ರ ಮನೆಗೆ ಹೊಂಟಾಳ ಅವನು ಅವನ ಆಲೆ.
ನೋಡಲ್ಲಿ ನೋಡಲ್ಲಿ, ಸೆರಗ್ ಹೊಚ್ಕೊಂಡ್ ನಮ್ಮ ಅವ್ವ ಹೆಂಗ್ ಕುಂತಾಳ ನೋಡಿ ಇಲ್ಲಿ.
ನೋಡಿ ಹೆಂಗ್ ಕುಂತಾಳ ನೋಡ ನೋಡ ಎಲ್ಲಿ.
ನೋಡಿ ಇಲ್ಲಿ, ನೋಡಿ ಇಲ್ಲೇ. ನಮ್ಮ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಹುಡುಗನ ಎತ್ಕೊಂಡ್ ಕುಂತಾಳ ನೋಡಿ.
ಏ ಕೆಂಪು ಮೊಬೈಲ್ ಹಿಂದ ಕ್ಯಾಮ್ರಾ ತೆಗಿಳ್ಸ್ಯಾನ.
ಹಾ, ಕೆಂಪು ಮೊಬೈಲ್.
ಅಲ್ಲಿ ಹಿಂದ ಕುಂತಾಳ ಆಕಿ ನಿಮ್ಮವ್ವ ಆಕಿ.
ಹಾ ಹಾ ಹಾ
ಏ ನೀನ ಬೇ, ಮತ್ ನೀ ಹಿಂದೆ ನೋಡುದು.
ಹಾ, ಹಿಂದದಾಳ ನೋಡು, ಹುಡುಗನ ಎತ್ಕೊಂಡ್ ಕುಂತಾಳ.
ಅಯ್ಯೋ, ಅಲ್ಲಿ ನಿಮ್ಮವರ ಏಸ್ ಮಂದಿ?
ಹಾ, ಇಬ್ರ ಅಕ್ಕಿ ಚಿಗವಾಕಿ ನಮ್ಮವ್ವ.
ಅಪ್ಪ
ಆಯ್
ಆಕೇನಾಗ್ಬೇಕ?
ನಮ್ಮವ್ವ.
ನಾ ಏನಾಗ್ಬೇಕ?
ಏ, ಇದು ಮಾವ ಅಂದ್ರ ಅಳಿಯ.
ಹಾ, ಆಕೇನಾಗ್ಬೇಕ?
ಇಲ್ ಬಾ. ನಮ್ಮವ್ವ.
ನಾ ಏನಾಗ್ಬೇಕ?
ಅಳಿಯ.
ಆಕೇನಾಗ್ಬೇಕ?
ಅವ್ವ.
ನಾ ಏನಾಗ್ಬೇಕ?
ಅಪ್ಪ. ಇಲ್ಲವ ಯವ್ವ.
ಇಲ್ಲಿಗೆ ಕಲಾಸ್ ಮ್ಯಾಟ್ರ್ ಮುಗೀತ.
ಇಲ್ಲವ ಯವ್ವ, ಮಮ್ಮಿ ಬೇಡವ ಇವನ್ ಬೇಡ.
ಮಮ್ಮಿ ಏ ಯವ್ವ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಇದನ್ನ?
ಹಾ.
ಮಡಿವಾಳೇಶ್ವರಗ.
ಹಾ, ಮಡವಾಳ ಪಚ್ಚ ನಡೆದಾಗ ನಡ್ಕೊಂಡಿಲ್ಲಕ್ಕೆ.
ಅಲ್ಲ, ಮ್ಯಾಗಡೆ ಗುಂಡ್ಕಲ್ ಬಸವಣ್ಣ.
ಹಾ, ಅಲ್ಲೇ ಅಲ್ಲೇ ಕೆಲಸ ಫೇಲ್ ಆಗ್ಯದ ಅದು.
ಯಾಕ?
ಇದು ಮಡಿವಾಳ ಪಚ್ಚ ನಡ್ಕೊಂಡು ಹರಿದಿದ್ದ ಫಿಗರು, ಇದು ಗುಂಡ್ಕಲ್ ಬಸವನಿಗೆ ಹರಿದಿದ್ದ ಫಿಗರ್ ಇದು.
ಮಮ್ಮಿ, ನಾ ಏನ್ ಮಾಡೋಲ್ಲ? ಮನ್ಯಾಗ ಕಸ ಹೊಡಿತೀನಿ, ಮುಸ್ರಿ ತಿಕ್ತೀನಿ, ರೊಟ್ಟಿ ಮಾಡ್ತೀನಿ. ಏನ್ ಮಾಡಲ್ಲ ನಾನು? ಎಲ್ಲ ಕೆಲಸ ಮಾಡ್ತೀನಿ.
ಹಾ, ಸಾಕ್ಯವ, ನೀವು ಎಲ್ಲ ಕೆಲಸ ಮಾಡೋ ಲೆಕ್ಕ. ರೊಟ್ಟಿ ಹೆಂಗ ಮಾಡ್ತಾರೆ ಹೇಳ?
ಇದು ಆಯ್ ತಡಿ, ಸಾಣಿಸ್ತಾರ. ಹಿಟ್ಟು ಸಾಣಿಸ್ತಾರ, ಹಿಟ್ಟು.
ಏ, ಅವೇನ
ಹಿಟ್ಟು ಸಾಣಿಸ್ತಾರ.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡೋಕ ಯವ್ವ, ಯಾರ ಹೇಳ್ರಿ ಬೇ.
ಇದು ಹಿಟ್ಟು ಜಿಗಿ ಹಾಕೋಬೇಕು. ನಂಗೆ ಸೊನ್ನಿ ಮಾಡು ಮಮ್ಮಿ, ನಂಗೆ ಸೊನ್ನಿ ಮಾಡು.
ನೀ ಸೊನ್ನೆ ಮಾಡು ಮಮ್ಮಿ, ಹಂಗ ಹಿಂದ ಆಯ್ಸ್ ಹೋಗ್ಬಿಡ ಅಂತ ಹೇಳ. ಹಾ, ಅವೇ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕಂದ್ರ,
ನಾ ನೋಡಿ, ಇದು ತಡಿ, ಬೆಂಕಿ ಹಚ್ಬೇಕ.
ಹಾ, ನಿಮ್ಮವ್ರ ಹಿಂಗ ಬೆಂಕಿ ಹಚ್ಚಿ ಹಚ್ಚೆ ಮನಗಂಡು ಓಡು ಲವ್ ಕುದ್ರಿನ ಎಲ್ಲೇ ನಿಂದ್ರ. ಏ ಕಟಪ್ಪ ಬಾಹುಬಲಿ
ಆರಾಮದ ನಾವು.
ನಮಸ್ಕಾರ. ಹಾ, ಬೆಂಕಿ ಅವನಿ ಸೇಮ್ ಐತ್ ನೋಡ್ವೆ ಹೋಲಿಕೆ ಇಬ್ಬರದು.
ಆಯ್
ಇನ್ನೊಂದು ಕೋ ಇನ್ಸಿಡೆಂಟ್ ಏನು ಗೊತ್ತನ?
ಹೆಂಗ?
ಡ್ರೆಸ್ಸು ಸೇಮ್ ಐತಿ ಇಬ್ಬರದು.
ಕರಿ ಕರಿ ಕರಿ, ನಿಮ್ ಹುಡುಗನ್ ಕರಿ.
ಅವ ಕರೆದ್ರ ಹಂಗ ಹೋಗೋಲ್ಲ, ಅವ ಕೊಡಬೇಕ ನೀ. ಮನಸ್ಸು ಅಣ್ಣ, ಮನಸ್ಸು. ಏಯ್, ಎಟ್ ಬರ್ಗೆಟ್.
ಅಂದ್ರೆ ನಿಮ್ ಹುಡುಗರು ತಗದ ಮಣ್ಣಾಗಿಟ್ಟಾರನ ಮನಸ್ಸ.
ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆಗಾಗಿ. ಕಾಕ, ನಾ ಮಾತ್ನಿ ಕಾರ್ಯಕ್ರಮ ಮುಗ್ದಿಂದ ಗೋಪಾಲ ಸರಿಗೆ ಬೆನ್ನ ಹತ್ಯಪ್ಪ.
ಯಾಕ?
ಆ ಪಲ್ವಿ ಕಳಸ ಅಂತ ಅಂದ.